Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನು ಇವತ್ತು ಮಂಗಳವಾರ ಹಾಗೆ ಬುಧವಾರ, ಗುರುವಾರ 3 ದಿನದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾನು ಮಂಗಳವಾರ ಬೆಳಗ್ಗೆ ಫುಲ್ ಮೇಲಿಂದ ಕೆಳಗಡೆವರೆಗೂ ಒಂದೇ ದಿನ ಎಲ್ಲ ಕಸ ಗುಡಿಸಿ ಮನೆ ಒರೆಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಸಂಕಷ್ಟಹರ ಚತುರ್ಥಿ ಇದ್ದಿದ್ದರಿಂದ ಸೊ ಏನು ಅಭಿಷೇಕ ಮಾಡೋಣ ಗಣಪನಿಗೆ ವಿಗ್ರಹಕ್ಕೆ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ಇವಾಗ ಸ್ವಲ್ಪ ಚಳಿ ಆಗಿರೋದ್ರಿಂದ, ಚಳಿ ಅನ್ನಿಸ್ತಾ ಇದೆಯಲ್ವಾ, ಹಾಗಾಗಿ ಎದ್ದೇಳೋದು ಲೇಟ್ ಆಯಿತು, ಒಂದು 6 ಗಂಟೆ ಆಯಿತು. ಎಲ್ಲ ಕೆಲಸ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಮತ್ತು ಅಭಿಷೇಕ ಮಾಡೋದಕ್ಕೆ ಮಧ್ಯಾಹ್ನ 12 ಗಂಟೆ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡಿಕೊಂಡೆ. ಸೊ ಈ ರೀತಿಯಾಗಿ ನಾನು ಮಂಗಳವಾರ ಸಂಕಷ್ಟಹರ ಚತುರ್ಥಿ ಇದ್ದಿದ್ದರಿಂದ ಪೂಜೆ ಮಾಡಿದೆ. ಇನ್ನು ಇವಾಗ ಇನ್ನೂ ಟಿಫನ್ ತಿಂದಿರಲಿಲ್ಲ ನಾನು. ಇಲ್ಲಿ ನಾನು ಮನೇಲಿ ತಟ್ಟೆ ಇಡ್ಲಿ ಹಾಗೆ ಶೇಂಗಾ ಚಟ್ನಿ ಮಾಡಿದ್ದೆ. ಈ ಶೇಂಗಾ ಚಟ್ನಿ ಒಂದು ಇದ್ದರೆ ಸಾಕು ನಮ್ಮ ಯಜಮಾನ್ರಿಗೆ, ನಾನ್ ವೆಜ್ ರೆಸಿಪಿ ಯಾವುದು ದೊಡ್ಡದಲ್ಲ ಅಂತ ಅನಿಸ್ಬಿಡುತ್ತೆ ಅವ್ರಿಗೆ, ಅಷ್ಟಿಷ್ಟ. ಸಾಂಬಾರೆಲ್ಲ ಏನೂ ಮಾಡೋಕ್ಕೋಗಲಿಲ್ಲ. ಮಧ್ಯಾಹ್ನ ಉಳೀತು ಅಂತಂದರೆ ಅಪ್ಪ ಮಗ ತಿಂದ್ಕೊಳ್ಳಲ್ಲ, ನಾನು ನನ್ನ ಮಗಳಿಬ್ಬರೇ ತಿನ್ಕೋಬೇಕು. ಹಾಗಾಗಿ ಇನ್ನು ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಪಪ್ಪು ಸಾಂಬಾರು ಮತ್ತು ಅನ್ನ ಹಪ್ಳ ಮಾಡಿದೆ. ವಾರಕ್ಕೊಂದ್ಸಲನಾದರೂ ಪಪ್ಪು ಸಾಂಬಾರು ಮಾಡಲೇಬೇಕು ನಾನು. ನನ್ನ ಮಗನಿಗೆ ಮಸಪ್ಪು ಸಾಂಬಾರು ಮತ್ತು ಪಪ್ಪು ಸಾಂಬಾರು ವಾರಕ್ಕೊಂದ್ಸಲ ಇರಲೇಬೇಕು. ಇನ್ನು ಮಧ್ಯಾಹ್ನ ಊಟ ಮಾಡಿ ರೆಸ್ಟ್ ಮಾಡಿ ನಾನು ಪ್ರತ್ಯಂಗಿರಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಸಂಕಷ್ಟಹರ ಚತುರ್ಥಿ ಇತ್ತು, ಹಾಗೆ ಮಂಗಳವಾರ ಇತ್ತಲ್ವ, ಸೊ ಹಾಗಾಗಿ ಮತ್ತು ಮನೆಯಲ್ಲಿ ಇದ್ದು ಇದ್ದು ಬೇಜಾರಾಗ್ತಾಯಿತ್ತು. ಅದರಲ್ಲೂ ಸುಮಾರು ಒಂದು 15 ದಿನದಿಂದ ನಮ್ಮ ತಾತನ ನೆನೆಸ್ಕೊಂಡು ತುಂಬಾ ಎಮೋಷ್ನಲ್ ಆಗ್ತಾಯಿದ್ದೀನಿ. ಹಾಗಾಗಿ ಪ್ರತಿದಿನ ದೇವ್ರ ಮುಂದೆ ಕುತ್ಕೊಂಡ್ರೆ ಸಾಕು ನಮ್ಮ ತಾತ ನೆನಪಾಗ್ಬಿಟ್ಟು ತುಂಬಾ ಕಣ್ಣೀರು ಹಾಕ್ತಾಯಿದ್ದೀನಿ. ಹಾಗಾಗಿ ಮನೆಯಲ್ಲಿ ಇದ್ದು ಇದ್ದು ಬೇಜಾರಾಗ್ತಾಯಿತ್ತು. ಅದಕ್ಕೆ ಮಂಗಳವಾರ ನಮ್ಮ ಯಜಮಾನ್ರನ್ನ ಕರ್ಕೊಂಡು ಪ್ರತ್ಯಂಗಿರಮ್ಮನ ದೇವಸ್ಥಾನಕ್ಕೆ ಹೋಗಿದ್ದೆ. ಇನ್ನು ನಮ್ಮ ಸಬ್ಸ್ಕ್ರೈಬರ್ ಕೂಡ ಪ್ರತ್ಯಂಗಿರ ದೇವಸ್ಥಾನದ ಹತ್ರ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಿ, ಮಮತಾ ಅಂತ ಅಂದ್ಬಿಟ್ಟು. ಸೊ ಇವತ್ತು ಶುಕ್ರವಾರ ನಾನು ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ನಿಮಗೇನಾದರೂ ಟೈಮ್ ಇತ್ತಂದರೆ ಬನ್ನಿ, ಮೀಟ್ ಮಾಡೋಣ, ಮೀಟ್ ಮಾಡೋಣ ಪದ್ಮ ಅಂತ ಹೇಳ್ತಾ ಇದ್ರಿ ಅಲ್ವಾ, ಹಾಗಾಗಿ ಸೊ ಇವತ್ತು ಶುಕ್ರವಾರ ಸಂಜೆ ಒಂದು 7 ಗಂಟೆಗೆ ನಾನು ಆ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ, ಪ್ರತ್ಯಂಗಿರಮ್ಮನ ದೇವಸ್ಥಾನಕ್ಕೆ.
ವಿಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಾ ಇದ್ದೆ. ಆವತ್ತು ಕೂಡ ಯಾಕೋ ಮನಸ್ಸು ಇರಲಿಲ್ಲ ಮಾಡ್ಕೊಳ್ಳೋದಕ್ಕೆ. ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಟೆರೆಸ್ ಮೇಲೆ ಹೂವು ಕಿತ್ಕೊಳ್ಳೋಣ ಅಂತ ಬಂದೆ. ಇಲ್ಲಿ ಹಸಿರು ಮೆಣಸಿನ್ಕಾಯಿ ಗಿಡ ಅವಾಗ ವೀಡಿಯೋ ಶೂಟ್ ಮಾಡ್ಕೊಂಡಿದ್ನಲ್ವ, ಆವಾಗ ಕಿತ್ತಾಕಿದ್ವಿ, ಬೇರ್ಗೆ ಕಿತ್ತಾಕಿರಲಿಲ್ಲ, ಜಸ್ಟು ಕಟ್ ಮಾಡಿ ಹಾಕಿದ್ವಿ. ಮತ್ತೆ ಚಿಗುರ್ಕೊಂಡು ಹಸಿರು ಮೆಣಸಿನ್ಕಾಯಿ ಸಿಕ್ಕಾಪಟ್ಟೆ ಹಸಿರು ಮೆಣಸಿನ್ಕಾಯಿ ಬಿಟ್ಟಿದೆ. ಒಂದು ಕೊಂಬೆ ನಾನು ಸುಮ್ಮನೆ ಏನೋ ಟಚ್ ಮಾಡೋಕ್ಕೋಗಿ ಒಂದು ಕೊಂಬೆ ಮುರ್ಕೊಂಡ್ಬಿಟ್ಟಿತ್ತು. ಸೊ ಮೆಣಸಿನ್ಕಾಯಿ ಎಲ್ಲ ಬಿಡಿಸ್ಕೊಂಡು ಉಳಿದಿರೋದನ್ನ ವಿಡಿಯೋ ಶೂಟ್ ಮಾಡಿಕೊಂಡೆ. ಇನ್ನು ಹೂವೆಲ್ಲ ಕಿತ್ಕೊಂಡೋಗಿ ಕೆಳಗಡೆ ಹೋಗಿ ದೇವ್ರ ಪೂಜೆ ಎಲ್ಲ ಮಾಡಿದೆ. ಮತ್ತು ಬುಧವಾರ ಯಾಕೋ ವಿಡಿಯೋ ಶೂಟ್ ಮಾಡೋಕ್ಕೆ ಮೂಡಿರಲಿಲ್ಲ. ಅದಕ್ಕೋಸ್ಕರ ಮಧ್ಯಾಹ್ನ ಊಟ ಎಲ್ಲ ಮಾಡಿ ಟೊಮೆಟೊ ಸಾಂಬಾರು ಮಾಡಿ ರೈಸ್ ಮಾಡಿ ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗಿದ್ದೆ. ಮಲಗಿದ್ದಾದಮೇಲೆ ಸಂಜೆ ಟೀ ಮಾಡಿಕೊಂಡು ಮೇಲಕ್ಕೆ ತೊಗೊಂಬಂದೆ ಇವರು ಯಜಮಾನ್ರಿಗೆ ಅಂತ ಅಂದ್ಬಿಟ್ಟು ತೊಗೊಂಬಂದು ನಾನು ಕೂಡ ಕುಡಿದು ಸ್ವಲ್ಪ, ನಾನು ಸಂಡೇನೂ ಈ ಮ್ಯಾಟ್ಸು ಇವೆಲ್ಲ ವಾಶ್ ಮಾಡಿರಲಿಲ್ಲ. ಸೋಮವಾರ ಭಾನುವಾರ ನನಗೆ ಏನೋ ಕೆಲಸ ಮಾಡೋಕೆ ಅಷ್ಟು ಮೂಡಿರಲಿಲ್ಲ. ಅದಕ್ಕೋಸ್ಕರ ಇದು ಬುಧವಾರದ ದಿನ ನಮ್ಮ ಡೋರ್ ಮ್ಯಾಟ್ಸು ಮತ್ತು ಕಿಚನ್ ಬಟ್ಟೆಗಳು ಹಾಗೆ ಡೈನಿಂಗ್ ಟೇಬಲ್ ಮೇಲೆ ಹಾಕೋಂಥ ಮ್ಯಾಟ್ ಆಗಿರ್ಬೋದು, ಇವನ್ನೆಲ್ಲನೂ ಕೂಡ ನಾನು ಬುಧವಾರ ಸಂಜೆ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ. ಇನ್ನು ಗುರುವಾರ ಬೆಳಗ್ಗೆ ಟಿಫನ್ಗೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಪನ್ನೀರ್ ಬಿರಿಯಾನಿ ಮಾಡ್ತಾಯಿದ್ದೀನಿ ಬೆಳಗ್ಗೆನೇ. ಕೆಲವೊಂದು ದಿನ ಚಪಾತಿ ಮಾಡ್ತಿರ್ತೀನಿ, ಕೆಲವೊಂದು ದಿನ ರೈಸ್ ಐಟಮ್ ಮಾಡ್ತೀನಿ, ಹಿಂಗೆ ಬ್ಯಾಲೆನ್ಸ್ಡು ಟಿಫನ್ನ ಮಾಡ್ತಾಯಿರ್ತೀನಿ. ಸೊ ಇವತ್ತು ಪನ್ನೀರು ತಂದು ಸುಮಾರು 4-5 ದಿನ ಆಯಿತು. ಹಾಗಾಗಿ ಹುಳಿ ಬಂದುಬಿಡುತ್ತೆ ಅಂತ ಅಂದ್ಬಿಟ್ಟು ಟಿಫನ್ಗೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಪನ್ನೀರು ಬಿರಿಯಾನಿ ಮಾಡ್ತಾಯಿದ್ದೀನಿ. ಈ ರೆಸಿಪಿ ನಾನು ಡೀಟೇಲಾಗೆ ತೋರಿಸ್ತಾ ಇಲ್ಲ, ಹಾಗೆ ಜಸ್ಟ್ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ. ಪನ್ನೀರೆಲ್ಲ ಕಟ್ ಮಾಡಿಕೊಂಡೆ. ಕಟ್ ಮಾಡಿದ್ದಾದಮೇಲೆ ಇವಾಗ ಕುಕ್ಕರ್ಗೆ ಎಣ್ಣೆ ಹಾಕಿದ್ದೀನಿ. ಆಮೇಲೆ ಸ್ಪೈಸಸ್ಸು ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಪಲಾವ್ ಎಲೆ ಎಲ್ಲ ಹಾಕ್ಬಿಟ್ಟು ಆಮೇಲೆ ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ದೊಡ್ಡದು ಒಂದು ದೊಡ್ಡದು 2 ಈರುಳ್ಳಿ ಹಾಕಿದ್ದೀನಿ. ಸೊ ನಾನು ಟೈಮ್ ಇತ್ತು ಅಂತಂದರೆ ಈರುಳ್ಳಿನ ಬೇರೆ ಡೀಪ್ ಫ್ರೈ ಮಾಡಿಕೊಂಡು ಇದೇ ಏನು ಬ್ರೌನ್ ಈರುಳ್ಳಿ ಮಾಡ್ಕೊತೀನಿ. ಟೈಮ್ ಇದ್ದಿದ್ದರಿಂದ ನಾನು ಕುಕ್ಕರಲ್ಲೇ ಬ್ರೌನ್ ಈರುಳ್ಳಿ ಮಾಡ್ಕೊಂಡಿದ್ದೀನಿ. ಆ ಈರುಳ್ಳಿ ಎಲ್ಲ ಬ್ರೌನ್ ಆದಮೇಲೆ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಸಾಫ್ಟ್ ಆದಮೇಲೆ ಇದಕ್ಕೆ ಅಚ್ಕಾರದ ಪುಡಿ, ಧನಿಯಾ ಪುಡಿ ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಗೆ ಮೊಸರು ಕೂಡ ಹಾಕ್ತೀನಿ. ಸೊ ಇದಿಷ್ಟು ಚೆನ್ನಾಗಿ ಅದು ಏನೋ ಸ್ಪೈಸಸ್ ಎಲ್ಲ ಸ್ಮೆಲ್ ಹೋದ್ಮೇಲೆ ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿ ಅದಾದಮೇಲೆ ಮೊಸರು ಕೂಡ ಒಂದು 3 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಸೊ ಮೊಸರು ಹಾಕಿ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಪನ್ನೀರ್ ಕೂಡ ನಾನು ಇವಾಗ ಸೇರಿಸ್ಕೊಂಡಿದ್ದೀನಿ. ಪನ್ನೀರು ಬೇರೆ ಕಡಾಯಲ್ಲಿ ಏನು ಅದನ್ನು ಫ್ರೈ ಎಲ್ಲ ಏನೂ ಮಾಡ್ಕೊಂಡಿಲ್ಲ ನಾನು. ಸೊ ನನಗೆ ಆ ರೀತಿಯಾಗಿ ಮಾಡಿದ್ರೆ ಇಷ್ಟ ಆಗೋಲ್ಲ, ಒಂದು ರೀತಿ ರಬ್ಬರ್ ಥರ ಆಗೋಗ್ಬಿಡುತ್ತೆ ಫ್ರೈ ಮಾಡ್ಕೊಳ್ಳೋದ್ರಿಂದ. ಹಾಗಾಗಿ ನಾನು ಇದರಲ್ಲೇ ಹಾಕ್ಬಿಟ್ಟು ಆ ಸ್ಪೈಸಸ್ ಎಲ್ಲ ಆ ಪನ್ನೀರ್ಗೆ ಎಳ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಪನ್ನೀರನ್ನ ಮಸಾಲೆ ಒಳಗೆ ಹಾಕ್ಬಿಟ್ಟು ಸುಮಾರು ಒಂದು 2-3 ಮಿನಿಟ್ಸು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಆದಮೇಲೆ ಅಕ್ಕಿ ನೆನೆಸ್ಕೊಂಡಿರ್ತೀವಲ್ಲ, ಅಕ್ಕಿ ಕೂಡ ಹಾಕ್ಬಿಟ್ಟು ನಾನು 2 ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ. ಅಷ್ಟೇ ಈ ಪನ್ನೀರ್ ಬಿರಿಯಾನಿ ತುಂಬ ಸಿಂಪಲ್. ಸೊ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಮಕ್ಕಳಿಗೆ ಇವಾಗ ಟಿಫನ್ನ ಹಾಕ್ಕೊಡ್ತಾ ಇದ್ದೀನಿ. ಈ ಪಲಾವ್ಗೆ ಮೊಸರು ಬಜ್ಜಿ ನನ್ನ ಮಗಳು ಮಾಡ್ತಾಳೆ. ಯಾವಾಗಲೂ ನನ್ನ ಮಗಳಿಗೆ ಹೇಳ್ತೀನಿ, ಪಲಾವ್ ಮಾಡಿದ್ರೂ ಅವಳೇ ಮಾಡ್ತಾಳೆ. ಹಾಗೆ ಈ ಥರ ಏನಾದರೂ ಮಶ್ರೂಮ್ ಬಿರಿಯಾನಿ ಮತ್ತು ಪನ್ನೀರ್ ಬಿರಿಯಾನಿ ಈ ಥರ ಏನಾದ್ರು ಮಾಡಿದಾಗಲೂ ಅವಳೇ ಮಾಡ್ತಾಳೆ. ನಾನ್ ವೆಜ್ ಬಿರಿಯಾನಿ ಏನಾದ್ರು ಮಾಡಿದ್ರೆ ನಾನು ಮಾಡ್ತೀನಿ. ಸೊ ವೆಜ್ ಬಿರಿಯಾನಿಗಳಿಗೆಲ್ಲ ಇವಳೇ ಮಾಡೋದು. ಸೊ ಟೊಮೆಟೊ ಎಲ್ಲ ಹಾಕಿ ಮಾಡ್ತಾಳೆ. ನಾನು ಮಾಡಿದ್ರೆ ಟೊಮೆಟೊ ಹಾಕೋದಿಲ್ಲ, ಸೌತೆಕಾಯಿ ಒಂದು ಹಾಕ್ತೀನಿ. ನಾನು ಟಿಫನ್ ಎಲ್ಲ ಮಾಡಿಟ್ಟು ನಾನು ಇನ್ನೂ ಗೇಟ್ಗೆ ನೀರು ಹಾಕಿರಲಿಲ್ಲ. ಸೊ ಒಂದು 8 ಗಂಟೆ ಆಗಿತ್ತು. ಅದಕ್ಕೋಸ್ಕರ ನನಗೂ ಯಾಕೋ ಸ್ವಲ್ಪ ಚಳಿ ಚಳಿ ಜ್ವರ ಬಂದಂಗೆ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ 8 ಗಂಟೇಲಿ ಬಂದುಬಿಟ್ಟು ಇವಾಗ ಅಂದರೆ ನಾನು ಬೆಳಗ್ಗೆನೇ ನೀರು ಹಾಕ್ಬಿಡ್ತಾಯಿದ್ದೆ. ಕಾರ್ ಪಾರ್ಕಿಂಗ್ ವಾಶ್ ಮಾಡಬೇಕಾಗಿತ್ತು. ಸೋಮವಾರ ಎಲ್ಲ ಕೆಲಸಗಳು ಮಾಡದೇ ಇದ್ದಿದ್ದರಿಂದ ಎಲ್ಲ ಹಿಂಗೆ ವೀಕೆಂಡ್ ಲಾಸ್ಟಲ್ಲೆಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನು ಗುರುವಾರ ಬೆಳಗ್ಗೆ ಟಿಫನ್ ಎಲ್ಲ ಮಾಡಿಟ್ಟು ಪನ್ನೀರ್ ಬಿರಿಯಾನಿ ಮಾಡಿಟ್ಟು ಬಂದು ಇವಾಗ ಕೆಳಗಡೆ ಕಾರ್ ಪಾರ್ಕಿಂಗಲ್ಲೆಲ್ಲ ಮನೆ ಸುತ್ತೂ ಎಲ್ಲ ಕಸ ಗುಡಿಸ್ಕೊಂಡು ತೊಳೆಯೋಣ ಅಂತೇಳ್ಬಿಟ್ಟು ಇವಾಗ ಎಲ್ಲ ಕಸ ಗುಡಿಸ್ಕೊಂಬರ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, 15 ದಿನಕ್ಕೊಂದ್ಸಲ ಇಷ್ಟೊಂದು ಕಸ ಇರುತ್ತೆ. ಒಂದೊಂದು ಸಲ ನಾನು ಹಿಂದ್ಗಡೆ ವಾಚ್ಮೆನ್ನ ಕರೆಸ್ಬಿಟ್ಟು 15 ದಿನಕ್ಕೊಂದ್ಸಲ ಕ್ಲೀನ್ ಮಾಡು ಅಂತ ಹೇಳ್ಬೇಕು ಅಂತ ಅಂದ್ಕೊತಿರ್ತೀನಿ. ಆದರೆ ಇದು ಕ್ಲೀನ್ ಮಾಡಿದ್ಮೇಲೆ ಮರ್ತೇ ಹೋಗ್ಬಿಡ್ತೀನಿ. ಅಷ್ಟು ಕಸ ಹಾಕ್ತಾರೆ ಮನೆ ಹಿಂದೆಗಡೆ. ಮಕ್ಕಳಿಗೆ ಸುಮಾರು ಸಲ ಅದೇ ಹೇಳ್ದಂಗೆಲ್ಲ ಮತ್ತೆ ಮತ್ತೆ ಹಾಕ್ತಾನೆ ಇರ್ತಾರೆ. ಎಷ್ಟು ಅಂತ ನಾನು ಕ್ಲೀನ್ ಮಾಡೋದು ಅಂತ ಅಂದ್ಬಿಟ್ಟು ಹೋಗಿ ಹೇಳ್ಬರೋಣ, ಇಲ್ಲ ವಾಚ್ಮೆನ್ನ ಕರೆಸಿ ಕ್ಲೀನ್ ಮಾಡಿಸೋಣ ಅಂತ ಅಂತ ಇರ್ತೀನಿ. ಹೋಗ್ಲಿ ಬಿಡು ಅಂತ ಹೇಳ್ಬಿಡು ಅನ್ನೋದು, ಮತ್ತೆ ಹೋಗಿ ನಾನೇ ಕ್ಲೀನ್ ಮಾಡ್ಕೊಬರೋದು, ಈ ರೀತಿ ಆಗ್ತಾಯಿದೆ. ಒಂದು 15 ದಿನಕ್ಕೆ ಒಂದ್ಸಲನಾದರೂ ಸುತ್ತು ಎಲ್ಲ ಮನೆ ಸುತ್ತು ಎಲ್ಲ ಕಸ ಗುಡಿಸಿ ತೊಳೆದ್ರೇ ಸಮಾಧಾನ ಅನಿಸುತ್ತೆ. ಸೊ ಇವಾಗ ವಾರಕ್ಕೊಂದ್ಸಲ ನಾನು ಕಾರ್ ಪಾರ್ಕಿಂಗು ಸೋಪ್ ಪೌಡರೆಲ್ಲ ಹಾಕಿ ಉಜ್ಜಿ ತೊಳಿತಾ ಇದ್ನಲ್ವಾ, ಸೊ ಇವಾಗ ಕಡಿಮೆ ಮಾಡಿದ್ದೀನಿ. ಜಾಸ್ತಿ ಹೆವಿ ಕೆಲಸಗಳು ಮಾಡಿದ್ರೆ ಇದಾಗ್ಬಿಡುತ್ತೆ, ಟಯರ್ಡ್ ಆಗುತ್ತೆ ಬಾಡಿ ಅಂತ ಅಂದ್ಬಿಟ್ಟು ಒಂದು 15 ದಿನಕ್ಕೆ ಒಂದ್ಸಲ ಸೋಪ್ ಪೌಡರ್ ಹಾಕಿ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಬೇರೆ ಟೈಮಲ್ಲೆಲ್ಲ ಸುಮ್ಮನೆ ವಾರಕ್ಕೊಂದ್ಸಲ ನೀರು ಬಿಟ್ಟು ಯಜಮಾನ್ರನ್ನೇ ಇದು ಮಾಡ್ತಾಯಿರ್ತಾರೆ. ಕಾರ್ ವಾಶ್ ಮಾಡಿದಾಗೆಲ್ಲನೂ ಅವರೇ ಕಾರ್ ಪಾರ್ಕಿಂಗ್ ಎಲ್ಲ ನೀರು ಬಿಟ್ಟು ತೊಳಿತಾ ಇರ್ತಾರೆ. ನಾನು ಡೀಪ್ ಕ್ಲೀನಿಂಗ್ ಅಂದರೆ ಈ ಸೋಪ್ ಪೌಡರೆಲ್ಲ ಹಾಕಿ ಉಜ್ಜಿ ತೊಳೆಯೋದು ಅಂತಂದರೆ ಈಗ 15 ದಿನಕ್ಕೆ ಒಂದ್ಸಲ ಇಟ್ಕೊಂಡಿದ್ದೀನಿ. ಸೊ ಹಾಗೇ ಮನೆ ಹಿಂದೆ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಬಂದ್ನಲ್ಲ, ಸುಮಾರು ವಾರಕ್ಕೆ 15 ದಿನಕ್ಕೆ ಒಂದ್ಸಲ ಏನಿಲ್ಲ ಅಂದರೆ ಒಂದು 7-8 ಬಟ್ಟೆಗೆ ಹಾಕೋ ಕ್ಲಿಪ್ಸುಗಳೆಲ್ಲ ಬಿದ್ದಿರುತ್ತೆ. ಸೊ ಒಂದೊಂದು ಏನೂ ಮುಟ್ಟೋದಿಲ್ಲ, ತಗೊಂಡೋಗಿ ಗುಡಿಸಿ ಆ ಕಸನ ಅಲ್ಲಿ ಗುಡಿಸಿ ಬಂದ್ಬಿಡ್ತೀನಿ. ಆಮೇಲೆ ಯಾರಾದರೂ ಎತ್ಕೊಂಡು ಹೋಗ್ತಾರೆ. ಕೆಲವೊಂದು ಏನಾದರೂ ಅವ್ರಿಗೆ ಬೇಕಾಗಿರೋ ಐಟಮ್ ಏನಾದ್ರು ಬೀಳಿಸಿದ್ರೆ ಬಂದು ಹಿಂದ್ಗಡೆ ಅಪಾರ್ಟ್ಮೆಂಟ್ ಅವ್ರು ಬಂದು ತೊಗೊಂಡೋಗ್ತಾರೆ. ಸೊ ಅವ್ರಿಗೆ ನೆಸೆಸಿಟಿ ಇಲ್ಲ ಅಂತಂದರೆ ಎಲ್ಲನೂ ಅಲ್ಲೇ ಬಿದ್ದಿರುತ್ತೆ, ನಾನೇ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಅವರು ಮನೆ ಹಿಂದೆಗಡೆ ಏನೇ ಹಾಕಿದ್ರೂ ನಾನು ಏನೂ ಒಂದು ಪಿನ್ನು ಸಹ ಎತ್ಕೊಳ್ಳೋದಿಲ್ಲ, ಎಲ್ಲನೂ ಕಸದಲ್ಲಿ ಅಲ್ಲೇ ಆ ರೋಡಿಗೆ ತಳ್ಳಿಬಿಟ್ಟು ಬಂದ್ಬಿಡ್ತೀನಿ. ಇನ್ನು ಇವಾಗ ಫ್ಲೋರ್ಗೆಲ್ಲ ಸೋಪ್ ಪೌಡರ್ದೆಲ್ಲ ಹಾಕಿ ಉಜ್ಜಿ ಅದಾದಮೇಲೆ ಇವಾಗ ಸ್ಟೇರ್ ಕೇಸೆಲ್ಲ ಬಟ್ಟೆ ತೊಗೊಂಡು ಒರೆಸ್ಕೊಂಬರ್ತಾಯಿದ್ದೀನಿ. ನೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ಆ ಧೂಳು ಹಾಗೇ ಇರುತ್ತಲ್ವ, ನೀರು ಹಾಕಿದ್ರೂ ಕೂಡ ಸ್ಟೆಪ್ಸ್ ಮೇಲಿರೋಂಥ ಧೂಳು ಹೋಗೋದಿಲ್ಲ. ಅದಕ್ಕೋಸ್ಕರ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡ್ರೆ ಇನ್ನು ಇವಾಗೆಲ್ಲೋ ಒಂದು 6 ತಿಂಗಳಾಗಿದೆ ಅಷ್ಟೇ ಟೈಲ್ಸ್ ಹಾಕ್ಸಿ ಅನ್ನೋ ಥರ ಇರುತ್ತೆ. ಸೊ ನೀರು ಹಾಕ್ತಾಯಿದ್ರೆ ಅದೇ ಹೇಳ್ದಂಗೆ ಆ ಡಸ್ಟೆಲ್ಲ ಹೋಗೋದಿಲ್ಲ, ಪೊರ್ಕೆಯಲ್ಲಿ ಗುಡಿಸ್ಕೊಂಡು ಬಂದರೆ ಹೋಗುತ್ತೆ. ಸುಮ್ಮನೆ ನೀರು ಉಯ್ದುಬಿಡ್ತು ಅಂತಂದರೆ ಆ ಡಸ್ಟ್ ಹಾಗೆ ಕಾಣಿಸ್ತಾ ಇರೋದು ಬೆಳ್ಳ ಬೆಳ್ಳಗೆ. ಅದಕ್ಕೋಸ್ಕರ ಬಟ್ಟೆಯಲ್ಲಿ ಒರೆಸ್ಕೊಂಬಿಟ್ರೆ ನೀಟಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಬಟ್ಟೆನಲ್ಲೇ ಒರೆಸ್ಕೊಂಬಂದ್ಬಿಡ್ತೀನಿ. ಸೋಪ್ ಪೌಡರೆಲ್ಲ ಹಾಕಿ ಉಜ್ಜಿ ಬಿಟ್ಟಿದ್ದೆ. ಅದಾದಮೇಲೆ ಅಂದರೆ ಸ್ಟೇರ್ ಕೇಸೆಲ್ಲ ಒರೆಸ್ಕೊಂಬರೋಷ್ಟೊತ್ತಿಗೆ ಕೊಳೆ ಎಲ್ಲ ಚೆನ್ನಾಗಿ ಬಿಟ್ಟಿತ್ತು. ಇನ್ನು ಇವಾಗ ಫ್ಲೋರ್ಗೆಲ್ಲ ನೀರನ್ನ ಬಿಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಸಬ್ಸ್ಕ್ರೈಬರ್ ಭಾರತಿ ಅಕ್ಕ, ನಾನು ಬುಧವಾರ ಕಾಲ್ ಮಾಡಿದ್ದೆ ಅವ್ರಿಗೆ, ತುಂಬ ದಿನ ಆಗಿತ್ತು ಮಾತಾಡಿ, ಏನಕ್ಕೋ ನೆನೆಸ್ಕೊಂಡಿದ್ದೆ, ಹಾಗಾಗಿ ಅವ್ರಿಗೆ ಕಾಲ್ ಮಾಡಿ ಮಾತಾಡೋಣ ಅಂತೇಳಿ ಕಾಲ್ ಮಾಡಿದ್ದೆ. ಆದರೆ ಅವರು ಬುಧವಾರ ಫೋನ್ ಪಿಕ್ ಮಾಡಲಿಲ್ಲ. ಸೊ ಗುರುವಾರ ಬೆಳಗ್ಗೆ ಮಾಡಿದ್ರು. ಹಿಂಗೆ ಹುಷಾರಿರಲಿಲ್ಲ ಪದ್ಮ, ಹಾಸ್ಪಿಟ್ಲಿಗೆ ಹೋಗಿದ್ದೆ, ಬಟ್ ನಿನ್ನ ಪ್ರತಿದಿನ ನೆನೆಸ್ಕೊತೀನಿ, ಒಂದಿನನೂ ನೆನೆಸ್ಕೊಳ್ದಿರೋ ದಿನವೇ ಇಲ್ಲ, ಏನಕ್ಕಾದ್ರೂ ಒಂದಿನ ಏನಕ್ಕಾದ್ರೂ ಒಂದು ದಿನಕ್ಕೆ ಒಂದು ಸಲ ಆದರೂ ನಾನು ನೆನೆಸ್ಕೊತಾನೆ ಇರ್ತೀನಿ ನಿನ್ನನ್ನು ಅಂತೇಳ್ಬಿಟ್ಟು ಸುಮಾರು ಹೊತ್ತು ಒಂದು 10-15 ನಿಮಿಷ ಮಾತಾಡಿದ್ವಿ. ಏನು ಮಾಡ್ತಾಯಿದ್ಯಾ ಅಂತಂದರು. ಹಿಂಗೆ ಕಾರ್ ಪಾರ್ಕಿಂಗ್ ತೊಳಿತಾ ಇದ್ದೀನಿ ಅಕ್ಕ ಅಂತೇಳಿದೆ. ಸೊ ಏನಿವತ್ತು ಗುರುವಾರ ತೊಳಿತಾ ಇದೆಯಲ್ವಾ, ನೀನು ಸೋಮವಾರ ತೊಳಿತಾ ಇದ್ದಲ್ವಾ ಅಂತೇಳ್ಬಿಟ್ಟು ಕೇಳ್ತಾಯಿದ್ರು. ಅಷ್ಟೊಂದು ನನ್ನ ಕೆಲಸಗಳು ಯಾವ್ಯಾವ ದಿನ ಏನೇನು ಮಾಡ್ಕೊತೀನಿ ಅದೆಲ್ಲ ನೆನ್ಪಿಟ್ಕೊಂಡಿದ್ದೀರಲ್ಲ ಅಕ್ಕ ಅಂತ ಹೇಳ್ತಿದ್ದೆ. ಹೌದು, ಮತ್ತು ನಿನ್ನ ವೀಡಿಯೋಗಳು ನೋಡೇ ನಾನು ಮೋಟಿವೇಶನ್ ತಗೊಂಡು ಮನೆ ಕೆಲಸದವ್ರನ್ನ ಬಿಡಿಸಿ ಮನೆ ಕೆಲಸ ಮಾಡ್ತಾಯಿರೋದು ಅಂತೇಳ್ಬಿಟ್ಟು ಅವ್ರು ಹೇಳ್ತಾಯಿದ್ರು.
ಇನ್ನು ಇವಾಗ ಎಲ್ಲ ತೊಳೆದಿದ್ದಾದಮೇಲೆ ಲಾಸ್ಟಿಗೆ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಎರಡು ಬೆರಳಲ್ಲಿ ನಾನು ರಂಗೋಲಿನ ಬಿಡ್ತಾ ಇದ್ದೀನಿ. ತುಂಬ ಹೈಲೈಟಾಗಿ ತುಂಬ ಚೆನ್ನಾಗಿ ಬರ್ತದೆ. ಆದರೆ ಅಷ್ಟೊಂದು ಅಂದರೆ ನೀಟಾಗಿ ಬಿಡೋಕ್ಕೆ ಬರ್ತಾ ಇಲ್ಲ, ಇನ್ನೂ ಕಲಿತಾ ಇದ್ದೀನಲ್ವ, ಹಾಗಾಗಿ ಈ ರೀತಿಯಾಗಿ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎರಡೆರಡು ಎಳೆ ಬರುತ್ತೆ ರಂಗೋಲಿ. ಸೊ ಇದು ಅಪ್ಪು ಡೌನ್ ಇರೋದ್ರಿಂದ ಒಂದು ಸ್ವಲ್ಪ ನಿಂತ್ಕೊಳ್ಳೋಕ್ಕೆ ಕಂಫರ್ಟಬಲ್ ಅನಿಸಲ್ಲ, ಅದಕ್ಕೋಸ್ಕರ ನೋಡ್ತಾ ಇರ್ಬೋದು ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಇನ್ನು ರಂಗೋಲಿ ಎಲ್ಲ ಹಾಕಿ ಬರೋಷ್ಟೊತ್ತಿಗೆ ಸುಮಾರು 9:30 10 ಗಂಟೆ ಆಗಿತ್ತು. ಬಂದು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ನಾನು ಫಸ್ಟು ಹೂವನ್ನ ಕಿತ್ಕೊಂಡು ಬರೋಣ ಅಂತೇಳಿ ಟೆರೆಸ್ಗೆ ಬಂದಿದ್ದೀನಿ. ಸೊ ಇಲ್ಲಿ ರೋಸಾ ಹೂಗಳೆಲ್ಲ ಸುಮಾರು ಬಿಟ್ಟಿತ್ತು. ಬಿಸಿಲಿಗೆಲ್ಲ ಈ ಪಿಂಕ್ ಕಲರ್ ಹೂವು ಎಲ್ಲ ಕಲರ್ ಶೇಡ್ ಆಗಿಬಿಡುತ್ತಲ್ವ, ಹಾಗಾಗಿ ಇವಾಗ ಹೂವನ್ನೆಲ್ಲ ಕಿತ್ಕೊತಾ ಇದ್ದೀನಿ. ಗುರುಪುಷ್ಯ ಯೋಗ ಇದ್ದಿದ್ದರಿಂದ ಗುರುವಾರ ಫಸ್ಟು ಹೂವೆಲ್ಲ ಸ್ನಾನ ಮಾಡಿ ಹೂವೆಲ್ಲ ಕಿತ್ಕೊಂಬಂದಿಟ್ಟು ಅದಾದಮೇಲೆ ಕೆಳಗಡೆ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಈಗ ಹೂವು ತುಂಬ ಕಡಿಮೆ ಬಿಟ್ಟಿತ್ತು, ಜಾಸ್ತಿ ಹೂವು ಬಿಟ್ಟಿರಲಿಲ್ಲ. ಹಾಗಾಗಿ ನಾನು ಹೂವಿನವ್ರ ಹತ್ರನೇ ಹೂವು ತಗೊಂಡಿದ್ದೆ ಇವತ್ತು ಗುರುವಾರ. ನಮ್ಮ ಸಬ್ಸ್ಕ್ರೈಬರ್ ಶಶಿ ಅವರ ತಮ್ಮನ ಮದುವೆ ಇದೆ 20th, wish ಮಾಡಿ ಸಿಸ್ ಅಂತ ಹೇಳಿದ್ರಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಮರ್ತಿದ್ದೆ ಶಶಿ, ಸೊ ಇವಾಗ ವಿಶ್ ಮಾಡ್ತೀನಿ. ಇನ್ನು ಹೂವೆಲ್ಲ ಕಿತ್ಕೊಂಬಂದು ನಾನು ಇವಾಗ ಫಸ್ಟು ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಬಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು. ಯಾಕೆ ಅಂತಂದರೆ ಇಷ್ಟೆಲ್ಲ ಚೆನ್ನಾಗಿ ಪೂಜೆ ಮಾಡಿಬಿಟ್ಟು ಸಂಜೆ ಮತ್ತೆ ಆ ಹೂವೆಲ್ಲ ತೆಗ್ದುಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಅಷ್ಟು ಮನಸ್ಸಾಗಲಿಲ್ಲ. ಅದಕ್ಕೋಸ್ಕರ ಇನ್ಮೇಲೆ ಪ್ರತಿ ಗುರುವಾರ ಬೆಳಗ್ಗೆನೇ ಸ್ನಾನ ಮಾಡಿದ ತಕ್ಷಣನೇ ಫೋಟೋಗಳೆಲ್ಲ ಒರೆಸಿಟ್ಬಿಟ್ಟು ರಾಯರಿಗೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇನ್ನು ದೇವ್ರ ಸಾಮಾನೆಲ್ಲ ಸಂಜೆ ಅಷ್ಟೊತ್ತಿಗೆ ತೊಳೆದು ಗಂಧ ಅರಿಶಿನ ಕುಂಕುಮ ಇಟ್ಟು ಜೋಡಿಸ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಈಗ ಫಸ್ಟು ಫೋಟೋಸ್ ಎಲ್ಲ ಒರೆಸ್ಕೊಂಡು ಪೂಜೆ ಮಾಡೋಣ ಇನ್ಮೇಲೆ ಗುರುವಾರ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ಇವಾಗ ಹೊಸ್ಲಿಗಿನ್ನ ನಾನು ಅರಿಶಿನ ಕುಂಕುಮ ಎಲ್ಲ ಏನು ಇಟ್ಟಿರಲಿಲ್ಲ, ಹಾಗಾಗಿ ಸ್ನಾನ ಮುಗಿಸ್ಕೊಂಬಂದು ಇವಾಗ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕಿ ಆಮೇಲೆ ಇವಾಗ ತುಳಸಿ ಕಟ್ಟೆ ಹತ್ರ ಕೂಡ ರಂಗೋಲಿ ಹಾಕ್ತಾಯಿದ್ದೀನಿ. ಪ್ರತಿದಿನವೂ ತುಳಸಿ ಕಟ್ಟೆಗೆ ರಂಗೋಲಿ ಮಿಸ್ ಆಗೋದಿಲ್ಲ. ಮಳೆ ಬಂದರೆ ಮಾತ್ರ ಪಾಟ್ಗಳಿಗೆಲ್ಲ ನೀರು ಸಿಡಿಯುತ್ತೆ ಅಂತ ಅಂದ್ಬಿಟ್ಟು ಮಳೆಗಾಲದಲ್ಲಿ ಮಾತ್ರ ಅಲ್ಲಿ ಇನ್ನೇನು ಮಳೆ ಬರೋಂಗಿದೆ ಅಂದರೆ ಮಾತ್ರ ಹಾಕಲ್ಲ. ಮಳೆ ಇಲ್ಲ ಅಂತಂದರೆ ಪ್ರತಿದಿನ ಒಂದು ದಿನವೂ ತಪ್ಪಲ್ಲ, ತುಳಸಿ ಗಿಡದ ಮುಂದೆ ರಂಗೋಲಿ, ಹೊಸ್ಲು ಮೇಲೆ ರಂಗೋಲಿ, ಸಂಡೇ ಕೂಡ ಹಾಕ್ತೀನಿ. ಸೊ ಇನ್ನು ಇವಾಗ ಈ ಫ್ಲೋರೆಲ್ಲ ಕೂಡ ಬಟ್ಟೆ ತೊಗೊಂಡು ಒರೆಸ್ದೆ. ನಾನು ಮನೆ ಒರೆಸುವಾಗ ಮಾತ್ರ ಏನು ಮಾಪಲ್ಲಿ ಒರೆಸ್ಕೊತೀನಿ. ಇನ್ನು ಮನೆ ಒರೆಸೋದಿಲ್ಲ ಅಂತ ಅಂದ್ಬಿಟ್ರೆ ಬಟ್ಟೆನಲ್ಲೇ ಹೊರಗಡೆ ಫ್ಲೋರ್ ಪ್ರತಿದಿನವೂ ಒರೆಸ್ಕೊತೀನಿ.
ಶಶಿ ಅವ್ರ ಬ್ರದರ್ 20th marriage ಆಯ್ತಲ್ವ, ಅವ್ರ ಹೆಸರು ಬಂದು ಅಭಿಲಾಷ್ ಅಂತ ಅಂದ್ಬಿಟ್ಟು, ಅವ್ರ ವೈಫ್ ನೇಮ್ ಬಂದು ಕುಸುಮ ಅಂತ ಅಂದ್ಬಿಟ್ಟು. ನಿಮ್ಮಿಬ್ರಿಗೂ 100 ಕಾಲ ದೇವರು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಆ ದೇವ್ರ ಹತ್ರ ಬೇಡ್ಕೊತೀನಿ. Happy married life both of you. ದೇವರು ನೀವು ಕಂಡ ಕನಸೆಲ್ಲ ನನಸು ಮಾಡಲಿ ಅಂತ ನಾನು ಕೂಡ ಆ ದೇವ್ರ ಹತ್ರ ಕೇಳ್ಕೊತೀನಿ. ಬೆಳಗ್ಗೆ ಎದ್ದಾಗಿಂದನೂ back to back back to back ಮಾಡ್ತಾನೇ ಇದ್ದೀನಿ. ಟೈಮ್ ಅಂತೂ ಓಡ್ತಾ ಇದೆ, ಕೆಲಸ ಅಂತೂ ಮುಗಿತಾ ಇಲ್ಲ. ಇನ್ನು ಇವಾಗ ಫೋಟೋಸು ಒಳಗಡೆದು ಫ್ಲೋರು ಎಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಇವಾಗ ಡೋರ್ ಕೂಡ ಧೂಳು ಒರೆಸ್ಕೊತಾ ಇದ್ದೀನಿ. ಸೊ ಇವಾಗ ಮಳೆ ಕಡಿಮೆ ಆಗಿರೋದ್ರಿಂದ ಬೇಗನೆ ಧೂಳು ಕೂತ್ಕೊಳ್ಳೋದು, ಆಮೇಲೆ ಜಾಡು ಕಟ್ಟೋದು ಇದೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ವಾರಕ್ಕೊಂದ್ಸಲ ಹಂಗೆ ರ್ಯಾಂಡಮಾಗಿ ಒರೆಸ್ಕೊತಾ ಇದ್ದರೆ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಇವಾಗ ದೇವ್ರ ಮನೆ ಆ ಗಂಟೆಗಳು ಮತ್ತು ಆ ಡೋರು ಇದೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫೋಟೋಸ್ ಎಲ್ಲ ಒರೆಸಿ ಇವಾಗ ಮನೆ ದೇವ್ರಿಗೂ ಎಲ್ಲ ಪೂಜೆ ಮಾಡಿಬಿಟ್ಟು ಈಗ ರಾಯರಿಗೆ ತುಪ್ಪದ ದೀಪ ಹಚ್ಬಿಟ್ಟು ನಾನಿಲ್ಲಿ ನೈವೇದ್ಯಕ್ಕೆ ಬಾಳೆಹಣ್ಣು, ಜೇನುತುಪ್ಪ, ಸಕ್ಕರೆ ಹಾಕ್ಬಿಟ್ಟು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಸೊ ಈಗ ರಾಯರು ಮತ್ತು ಬಾಬಾ ಎಲ್ಲರೂ ಗುರುಗಳಿಗೆ ಪೂಜೆ ಮಾಡಿ, ಸೊ ಫಸ್ಟು ಕೂಡ ನಾನು ಮನೆ ದೇವರಿಗೆ ಫಸ್ಟು ಪೂಜೆ ಮಾಡಿದ್ದೆ. ಅದಾದಮೇಲೆ ಕೂಡ ಇನ್ನೊಂದು ಸಲ ಪೂಜೆ ಮಾಡ್ತೀನಿ. ರಾಯರು ಮಾಡಿದ್ದಾದಮೇಲೆ ಮತ್ತೆ ನಮ್ಮ ಮನೆ ದೇವರಿಗೆ ಪೂಜೆ ಮಾಡಿ, ಸೊ ಆಮೇಲೆ ಉಳ್ದಿರೋ ಫೋಟೋಗಳಿಗೆಲ್ಲ ಪೂಜೆ ಮಾಡ್ಕೊಂಬರ್ತೀನಿ. ಸೊ ನಾನು ಈ ರೀತಿಯಾಗಿ ರಾಯರಿಗೆ ಅಲಂಕಾರ ಮಾಡ್ಕೊಂಡಿದ್ದೆ ಗುರುಪುಷ್ಯ ಯೋಗ ದಿನ. ಇವಾಗ ಮೊದಲೆಲ್ಲ ನಾನು ರಾಯರಿಗೆ ಗಂಧ ಇಟ್ಬಿಟ್ಟು ಅದ್ರ ಮೇಲೆ ಕುಂಕುಮ ಇಡ್ತಿದ್ದೆ. ಆ ರೀತಿ ಮಾಡಬಾರ್ದು ಅಂತ ಹೇಳ್ತಾರೆ. ಬಾಬಾಗೂ ಅಷ್ಟೇ ಕುಂಕುಮ ಇಡಬಾರ್ದು ಅಂತ ಹೇಳ್ತಾರೆ. ನಾನು ಮರ್ತು ಬಿಟ್ಟು ಬಾಬಾಗೆ ಇಟ್ಬಿಟ್ಟಿದ್ದೆ. ರಾಯರು ಮಾತ್ರ ಆಗಲೇ ಒಂದು ತಿಂಗಳಿಂದ ನಾನು ಏನು ಕುಂಕುಮ ಹಚ್ತಾ ಇಲ್ಲ, ಬರೀ ಗಂಧ ಅಷ್ಟೇ ಹಚ್ತಾ ಇದ್ದೀನಿ. ಪ್ಯೂರ್ ಗಂಧನೂ ಇದೆ, ಆದರೆ ತೇಯೋದು ಕಲ್ಲು ಇರಲಿಲ್ಲ. ನಾವು ಈ ಮನೆ ಬಿಟ್ಟು ರೆಂಟ್ ಮನೆ ಬಿಟ್ಟು ಬಂದ್ವಲ್ವ, ಅಲ್ಲಿ ಬಿಟ್ಟು ಬಂದುಬಿಟ್ಟಿದ್ದೆ ಗಂಧ, ಏನು ಗಂಧದ ಗಂಧದ್ದು ಆ ಕಟ್ಟಿಗೆ ಹಾಗೆ ತೇಯೋದು ಬರುತ್ತಲ್ವ ಕಲ್ಲು, ಅದು ಎರಡೂ ನಮ್ಮ ಯಜಮಾನ್ರು ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ರು. ದೇವ್ರ ಐಟಮ್ ಎಲ್ಲ ಅವರೇ ತೊಗೊಂಬರ್ಬೇಕಾಗಿತ್ತು ಪ್ಯಾಕಿಂಗ್ ಮಾಡಿಕೊಂಡು. ಆದರೆ ನಾನು ಇಲ್ಲಿದ್ದೆ, ಅವರು ಕೆಲವೊಂದು ಐಟಮ್ ತೊಗೊಂಡಿದ್ರೆ ಕೆಲವೊಂದು ಐಟಮ್ ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ರು. ಆಮೇಲೆ ನಾನು ಹೋಗಿ ಕೇಳಿದೆ, ಇಲ್ಲ ಈ ಮನೆ ಕ್ಲೀನ್ ಮಾಡಿದವ್ರೆ ತೊಗೊಂಡೋಗ್ಬಿಟ್ಟಿದ್ದಾರೆ ಅಂತೇಳ್ಬಿಟ್ಟು ನಮ್ಮ ರೆಂಟ್ ಓನರ್ ಅವರು ರೇಣುಕಾ ಅವರು ಹೇಳ್ತಾಯಿದ್ರು. ಸರಿ ಬಿಡಿ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಇವಾಗ ಮತ್ತೆ ಸಾಣೆಕಲ್ಲನ್ನು ತರಿಸಿದ್ದೀವಿ ತೇಯೋದಕ್ಕೆ. ಇನ್ನು ಗಂಧದ ಚಕ್ಕೆ ನಮ್ಮಪ್ಪ ಲಾಸ್ಟ್ ಟೈಮು ಬೆಂಗಳೂರಿಗೆ ಬಂದಿದ್ರಲ್ವ, ಆವಾಗ ತಂದು ಕೊಟ್ಟಿದ್ದಾರೆ. ನಮಗೆ ಗೊತ್ತಿರೋರೇ ಶ್ರೀಗಂಧ ಬೆಳೀತಾ ಇದ್ದಾರೆ ಊರಲ್ಲಿ, ಅವರು ತೋಟದಲ್ಲಿ ಕಟ್ ಮಾಡ್ಕೊಬಂದು ಕೊಟ್ಟಿದ್ದರು ನನಗೆ ಶ್ರೀಗಂಧನ. ಆದರೆ ತೇಯ್ದಿಲ್ಲ ಅಷ್ಟೇ, ಈಗ ಹೊಸ್ದಾಗಿ ತಂದಿದ್ದಾರೆ ನಮ್ಮ ಯಜಮಾನ್ರು ಸಾಣೆಕಲ್ಲು ತೇಯೋದಕ್ಕೆ. ಇನ್ಮೇಲೆ ತೇಯ್ದು ದೇವ್ರ ಫೋಟೋಗಳಿಗೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ.
ಇನ್ನು ಮಧ್ಯಾಹ್ನ ಅಡುಗೆ ಮಾಡೋಕ್ಕಾಗಲಿಲ್ಲ ನನಗೆ, ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಎಲ್ಲ ಮನೆ ಕೆಲಸ ಮಾಡಿಕೊಂಡು ದೇವ್ರ ಫೋಟೋಸ್ ಎಲ್ಲ ಒರೆಸಿ ಪೂಜೆ ಮಾಡೋಷ್ಟೊತ್ತಿಗೆ. ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ರಾತ್ರಿ ಇದು ಟೊಮೆಟೊ ಸಾರಿತ್ತು, ಜೊತೆಗೆ ಇದು ಪಚ್ಚಿ ಪುಲ್ಸ್ ಅಂತ ಮಾಡ್ತಾರೆ ಆಂಧ್ರ ಸೈಡಲ್ಲೆಲ್ಲ, ಅದನ್ನು ನಮ್ಮೂರಲ್ಲೂ ಕೂಡ ಮಾಡ್ತಾರೆ. ಅದಕ್ಕೋಸ್ಕರ ಅದನ್ನು ಮಾಡಿದ್ದೆ. ನಾನು ಯಾವ ರೀತಿ ಅದನ್ನು ಮಾಡಿದ್ದೆ ಅಂತೇಳಿ ಹಾಗೆ ಜಸ್ಟ್ ಹೇಳ್ಬಿಡ್ತೀನಿ. ಒಣಮೆಣ್ಸಿನ್ಕಾಯಿ ಹುರ್ಕೋಬೇಕು, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣನ್ನು ನೀರಲ್ಲಿ ನೆನೆ ಹಾಕಿ ಅದರ ರಸ ತಗೋಬೇಕು. ಈ ಉಪ್ಪು ಮತ್ತು ಒಣಮೆಣ್ಸಿನ್ಕಾಯಿನ ಕಿವುಚ್ಕೊಂಡು ಆ ಹುಣಸೆ ರಸ ಸೇರಿಸ್ಕೊಂಡು ಆಮೇಲೆ ಅದಕ್ಕೆ ಜೀರಿಗೆ ಪೌಡರು ಒಂದು ಸ್ಪೂನಷ್ಟು ಜೀರಿಗೆ ಪೌಡರು ಮತ್ತು ಬೆಲ್ಲ ಟೇಸ್ಟ್ಗೆ ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸೇರಿಸ್ಕೊಂಡು ಲಾಸ್ಟಿಗೆ ಬೆಳ್ಳುಳ್ಳಿ ಜಜ್ಜಾಕಿ ಆಮೇಲೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ಬಿಸಿ ಬಿಸಿ ರೈಸ್ಗೆ ಮತ್ತು ಹಾಗೆ ಕುಡಿಯೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಈ ನೆಗಡಿ ಜ್ವರ ಎಲ್ಲ ಆದಾಗ ತುಂಬ ಚೆನ್ನಾಗಿರುತ್ತೆ. ಇನ್ನು ನೋಡ್ತಾ ಇರ್ಬೋದು ಇಲ್ಲಿ. ನಾನು ದೇವ್ರ ಸಾಮಾನು ಇನ್ನೇನು ತೊಳೆಯೋಣ ಅನ್ನೋ ಅಷ್ಟೊತ್ತಿಗೆ ರಾತ್ರಿ ಅಡುಗೆ ಮಾಡೋದಕ್ಕೆ ಅಂತೇಳಿ ತರಕಾರಿನ ಕಟ್ ಮಾಡ್ತಾಯಿದ್ದೆ. ಆವಾಗ ಕೈ ಕುಯ್ಕೊಬಿಟ್ಟೆ. ದೇವ್ರ ಸಾಮಾನು ತೊಳೆಯೋಕ್ಕೆ ಎಷ್ಟು ಇದು ಮಾಡಿದ್ರೂ ಸ್ಟಾಪೇ ಆಗ್ತಾಯಿರಲಿಲ್ಲ. ಪ್ರೆಸರ್ ಹಾಕಿ ಏನಾದರೂ ತೊಳೆಯೋಕೆ ಹೋಯ್ತು ಅಂತಂದರೆ ಬ್ಲೆಡ್ಡು ಹಾಗೆ ಬರ್ತಾಯಿತ್ತು. ಹಂಗೆ ಬಿಡ್ದೇ ತೊಳೆದೆ. ತೊಳೆದಿಟ್ಬಿಟ್ಟು ಗಂಧ ಅರಿಶಿನ ಕುಂಕುಮ ಇಡೋಕ್ಕಾಗಲಿಲ್ಲ, ತುಂಬ ಉರಿತಾ ಇತ್ತು ಗಾಯ. ಬೆಳಗ್ಗೆ ನೋಡಿಕೊಂಡ್ರೆ ಆಯಿತು ಅಂತೇಳ್ಬಿಟ್ಟು ಇವಾಗ ವಾಶ್ ಮಾಡಿ ಗುರುವಾರ ನೈಟು ಎಲ್ಲ ದೇವ್ರ ಮನೆಗೆ ಆ ದೇವ್ರ ಸಾಮಾನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಈ ರೀತಿಯಾಗಿತ್ತು ಫ್ರೆಂಡ್ಸ್ ನಮ್ಮನೇಲಿ ಗುರುಪುಷ್ಯ ಯೋಗ ಪೂಜೆ. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಹಾಗೆ ಮೋಟಿವೇಶನ್ ಕೂಡ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಕೊಟ್ಟಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.